ಬಿದ್ದು ನಾನು ಹೋಗೋಕ್ಕಾಗಿಲ್ಲ. ಯಾಕಪ್ಪ ಇನ್ನೂ ನಾನು ಮಾಡೋದು ಭಾಳ ಕೆಲಸ ಇದೆ. ಶಿವಶಂಕರಪ್ಪನ ಅಷ್ಟು ವಯಸ್ಸು ಬದುಕಿದ್ದಾರೆ, ನಾನು ಅವರಂತೆ ಬದುಕಿ ಇನ್ನೂ ರಾಜ್ಯದ ಸೇವೆ, ಜನರ ಸೇವೆ, ಮಠಗಳ ಸೇವೆ ಮಾಡಬೇಕು ಅಂತ ಹೇಳಿ ಕನಸು ಕಂಡ್ರೆ ನಾನು ಬೇಗ ಹೋಗ್ಬಿಟ್ರೆ ನನ್ನ ಗತಿಯನ್ನು ನನ್ನ ಫಾಲೋಯರ್ಸ್ದು ಅಂತ. ಅದಕ್ಕೆ ನಾನಿನ್ನೂ ಹೋಗಿಲ್ಲ ಗುರುಗಳೇ. ನಾನಲ್ಲಿ ಹೋಗ್ಬೇಕು ಅಂತ ಹೇಳಿದರೆ ನೀವು ಪಂಚಪೀಠಾಧೀಶರು ಎಲ್ಲರೂ ನನ್ನನ್ನು ಕರ್ಕೊಂಡು ಹೋದ್ರೆ ನಾನು ಖಂಡಿತವಾಗಿ ಹೋದೋನು ವಾಪಸ್ davanagere ಬರ್ತೀನಿ ಅಂತ ವಿಶ್ವಾಸ ಇದೆ. ಅಲ್ಲಿವರೆಗೂ ಹೋಗೋದಿಲ್ಲ ನಾನು. ಕರೆದೇ ಕರೆದಿದ್ದಾರೆ ಬೇರೆಯವರೆಲ್ಲ. ಆದರೆ ಖಂಡಿತ ನಮಗಿವತ್ತು ಸಂತೋಷ ಆಗಿದೆ, ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗಿದೆ. ಅನೇಕರು ವಿಚಾರಗಳನ್ನ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ಮಾತನಾಡಿದ್ದಾರೆ. ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ನಾವು ನಮ್ಮ ಪರಂಪರೆ, ನಮ್ಮ ಪೀಠಗಳನ್ನು ನೀವು ಬಡ್ದಾಡಬಾರ್ದು ಅಷ್ಟೇ. ನೀವು ಬಡ್ದಾಡಿದ್ರೆ ನಾವು ಭಕ್ತರು ಎಲ್ಲಿ ಹೋಗ್ಬೇಕು? ನೀವು ಬಡ್ದಾಡೋದ್ರೆ ನಾಲ್ಕು ಗೋಡೆ ಮಧ್ಯೆ ಬಡ್ದಾಡ್ಕೇಳ್ರಿ, ವಿಚಾರ ವಿನಿಮಯಗಳನ್ನ ಮಾಡ್ಕೊಳ್ರಿ. ಭಕ್ತರನ್ನ ನಾವು ಎತ್ತೆತ್ಲಾಗಾರ ಹೋಗಂಗೆ ಮಾಡಬೇಡ್ರಿ. ಈಗ ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ, ಈ 16 ವರ್ಷ ಹೆಚ್ಚು ಕಡಿಮೆ ಭಕ್ತರು ದಿಕ್ಕಾಪಾಲಾಗಿ ಹೋಗಿದ್ರು. ರಂಭಾಪುರಿ ಜಗದ್ಗುರುಗಳು ಬಂದರೆ ಅವ್ರ ಶಿಷ್ಯರಷ್ಟೇ ಬರೋದು, ಉಜ್ಜಿನೇರು ಬಂದರೆ ಅವ್ರ ಶಿಷ್ಯರಷ್ಟೇ ಬರೋದು, ಶ್ರೀಶೈಲದವ್ರು ಬಂದರೆ ಅವ್ರ ಶಿಷ್ಯರಷ್ಟೇ ಬರೋದು. ಇದು ನಮಗೆ ಏನಪ್ಪ ಇದು ಯಾವಾಗ ಪರಿಹಾರ ಆದೀತು ಅಂತ ಚಿಂತನೆ ಮಾಡ್ತಿದ್ವಿ. ಆದರೆ ಗಂಗಾಧರಗಳು ಜಗದ್ಗುರುಗಳ ಪವಿತ್ರ ಈ ಕ್ಷೇತ್ರದಲ್ಲಿ ಇವತ್ತು ಎಲ್ಲದಕ್ಕೂ ಪರಿಹಾರ ಸಿಕ್ಕಿದೆ. 5 ಜಗದ್ಗುರುಗಳು ಕೂಡ ಒಂದಾಗಿದ್ದೀರಿ. ಇನ್ನು ಮೇಲೆ ಬೇರೆ ಆಗೋ ಪ್ರಶ್ನೆನೇ ಇಲ್ಲ. ನಾವೆಲ್ಲರೂ ಏನು ಅತ್ಲಾಗಿತ್ಲಾಗ ಅಡ್ಡಾಡ್ತಿದ್ರಲ್ಲ, ಎಲ್ಲರೂ ಇನ್ನು ಮೇಲೆ ಅವರಿಗೆ ಕಾಲ ಉತ್ತರ ಕೊಟ್ಟಿದೆ. ಎಲ್ಲರೂ 5 ಪವಿತ್ರ ಪಾದಗಳಿಗೆ ಶರಣು ಹೊಡಿತಾರೆ ಅನ್ನೋ ವಿಶ್ವಾಸ ನನಗಿದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಬುದಿ 84 ಲಕ್ಷ ಜೀವರಾಶಿಗಳಿದ್ದಾವೆ. ಮಾನವರೆಲ್ಲರೂ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀವಿ. ಮಣ್ಣು ನಮಗೆ ಮುಕ್ತಿ ಕೊಡ್ತದೆ ದೇಹಕ್ಕೆ, ಆದರೆ ಆತ್ಮಕ್ಕೆ ಮುಕ್ತಿ ಕೊಡೋರು ಯಾರು? ಆತ್ಮಕ್ಕೆ ಮುಕ್ತಿ ಕೊಡ್ತಕ್ಕಂಥವ್ರು ದೇವರು. ನೀವು ಪಂಚಪೀಠಾಧೀಶ್ವರರು ಎಲ್ಲರೂ ಒಟ್ಟಾಗಿದ್ರೆ ನಮ್ಮ ಆತ್ಮಕ್ಕೆ ಮುಕ್ತಿ ಸಿಗ್ತದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಆಶೀರ್ವಾದವನ್ನ ನಾಡು ಬಯಸ್ತಾ ಇದ್ದಾರೆ. ನಿಮ್ಮ ಗಟ್ಟಿ ನಿರ್ಧಾರಗಳನ್ನು ಜನರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಪರಿವರ್ತನೆಯ ಕಾಲ, ಎಲ್ಲ ಮನಸ್ಸುಗಳು ಬದಲಾಗಿದ್ದಾವೆ. ನಾನು ಖಂಡಿತ ನಮ್ಮ ಕೇದಾರ್ ಜಗದ್ಗುರುಗಳು ಬರ್ತಾರೆ ಅನ್ನೋ ವಿಶ್ವಾಸ ಇರಲಿಲ್ಲ. ಮೊನ್ನೆ ಆಷಾಢ ಮಾಡಿಸಿದ ಕಾರ್ಯಕ್ರಮದ ದಿನ, ಹಿಂದಿನ ದಿನ ಜಗದ್ಗುರುಗಳು ನನಗೆ ತೋರಿಸಿದ್ರು, ಶಿವಶಂಕರ್ ಬಾಯಿಲ್ಲಿ ಅಂತಂದು.
ನಾನು ಪಂಚಪೀಠಾಧೀಶ್ವರ ಕಾರ್ಯಕ್ರಮ ಅಥವಾ ಇನ್ಯಾವುದೇ ಗುರುಗಳ ಕಾರ್ಯಕ್ರಮದಲ್ಲಿ ತಪ್ಪಿಸೋದಿಲ್ಲ. ನನಗೆ ಮಾತನಾಡಕ್ಕೆ ಬರಲ್ದಿದ್ರೆ ಹೆಂಗೆ ಬರ್ತದೆ ಹಂಗೆ ಮಾತಾಡ್ತೀನಿ, ಪರವಾಗಿಲ್ಲ. ಆದರೆ ಕರೆದು ಹೇಳಿದರು ಬರ್ತಾರೆ ಕೇದಾರ್ ಜಗದ್ಗುರು, ಕೇದಾರ್ ಜಗದ್ಗುರುಗಳು ಬರ್ತಾರೆ. ಯಾಕೆ ವಿರಸ ಬಂತು? ಇದು ಶೃಂಗಸಭೆ ಅಂತ ಹೇಳಿದರೆ ಪಂಚಪೀಠಗಳನ್ನ ಕೂಡಿದವು, ನಾವು ಹೊಂದಾಣಿಕೆಯಿಂದ ಹೋಗ್ಬಿಡೋಣ, ಇನ್ನೇನು ಚರ್ಚೆ ಮಾಡೋದು ಬೇಡ ಅನ್ನೋ ಭಾವನೆ ಬೇಡ. ಇವತ್ತು ತಾರ್ಕಿಕ ಅಂತ್ಯಕ್ಕೆ ನಾವು ಬಂದಿದ್ದೀವಿ. ಇವತ್ತು ಅವರವರ ಪೀಠಗಳ ಉತ್ತರಾಧಿಕಾರಿಯನ್ನ ಮಾಡ್ತಕ್ಕಂಥ ಜವಾಬ್ದಾರಿ ಅವರವರ ಪೀಠಾಧಿಪತಿಗಳಿಗೆ. ಈಗ ಶ್ರೀಶೈಲದವ್ರನ್ನ ಅವರು ಉಮಾಪತಿ ಪಂಡಿತಾರಾಧ್ಯರು ಜಗದ್ಗುರುಗಳು ಚನ್ನಮಲ್ಲ ಸಿದ್ದರಾಮ ಸ್ವಾಮೀಜಿಯವ್ರನ್ನ ಮಾಡಿದರು. ಉಜ್ಜಿನಿಯವರು ನಮ್ಮ ಮುದೇನೂರು ನಮ್ಮಲ್ಲಿ harihara ದಲ್ಲಿ ಕಾರ್ಯಕ್ರಮ ಆದಂಥ ಸಂದರ್ಭದಲ್ಲಿ ಶಿವಾಚಾರ್ಯ ನೆರವೇರಿಸಿಕೊಟ್ಟಿದ್ರು. ಅವ್ರಿಗೂ ಹಿನ್ನೆಲೆ ಇದೆ, ಅವ್ರಿಗೂ ಪರಂಪರೆ ಇದೆ. ವಾಗೀಶ ಪಂಡಿತಾರಾಧ್ಯ ಜಗದ್ಗುರುಗಳ ಕುಟುಂಬದ ಒಂದು ಕುಡಿ ಅದು. ಅವರು ಉಜ್ಜಯಿನಿಗಾದಾಗ ನಮ್ಮನ್ನು ಕೇಳಲಿಲ್ಲ, ನಿಮ್ಮನ್ನು ಕೇಳಲಿಲ್ಲ ಅಂತ ವ್ಯತ್ಯಾಸ ಯಾಕೆ? ನಮ್ಮ ಕೂಸು ಒಂದು ಪೀಠಕ್ಕೆ ಆಗಿದೆ ಅಂದಾಗ ನಾವು ಸಂತೋಷಪಟ್ಟು ಎತ್ಕೊಂಡು ಬಾ ನೀನು ನಮ್ಮ ಜೊತೆಗೆ, ನಾವೆಲ್ಲರೂ ಒಟ್ಟಾಗಿ ಸಮಾಜ ಕಟ್ಟೋಣ, ಸಮಾಜಕ್ಕೆ ಒಂದು ಬಲ ತುಂಬೋಣ, ಸಮಾಜಕ್ಕೆ ಸರಿದಾರಿ ತೋರ್ಸೋಣ ಅನ್ನೋ ಭಾವನೆ 16 ವರ್ಷ ಬರಲಿಲ್ಲಲ್ಲ ಬುದ್ಧರೇ. ಎಂಥ ಸನ್ನಿವೇಶ ಅದೆಲ್ಲ ಬದಿಗೊತ್ತಿ ಇವತ್ತು ಕೂಡಿದಿರಲ್ಲ. ಇವತ್ತು ಭಕ್ತರು ಹಂಡೆ ಹಾಲಿಗಿಂತ ಹೆಚ್ಚು ಪಾಯಸ ಜೊತೆ ತಿಂದಂಗಾಗಿದೆ, ಪಾಯಸದ ಜೊತೆಗೆ. ನಿಜವಾಗ್ಲೂ ಇನ್ಮೇಲೆ ನಿಮ್ಮ ನಿಮ್ಮ ಪೀಠಗಳಿಗೆ ನೀವು ಯಾರನ್ನಾದರೂ ಮಾಡ್ಕೊಳ್ರಿ, ನಮ್ದು ಅಭ್ಯಂತರ ಇಲ್ಲ, ಭಕ್ತರದ್ದೇನು ಸಮಸ್ಯೆ ಇಲ್ಲ. ನೀವು ಒಂದಾಗಿ ಚೆನ್ನಾಗಿದ್ಬಿಟ್ರೆ ನಾವೆಲ್ಲರೂ ಕೂಡ ಮುಕ್ತಿ ಕಾಣ್ತೀವಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಜವಾಗ್ಲೂ ಪಂಚಪೀಠಾಧೀಶ್ವರರ ಆಶೀರ್ವಚನ ಅಂತ ಹೇಳಿದ್ರೆ ವಜ್ರದ ಮಾತುಗಳು, ಅದನ್ನು ಯಾರೂ ತಡೆಯೋಕ್ಕೆ ಸಾಧ್ಯ ಇಲ್ಲ, ಯಾರೂ ತಡೆಯೋಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಯಾರ್ಯಾರು ನಿಮಗೆ ನಿಮ್ಮ ಮಾತುಗಳಿಗೆ ಉತ್ತರ ಕೊಟ್ಟಿದ್ದಾರೋ ಅವರೆಲ್ಲ ಒಂದು ದಿವಸ ಅನುಭವಿಸ್ತಾರೆ. ಸರ್ಕಾರಕ್ಕೂ ದಿಕ್ಕು ತೋರಿಸಿದ್ದೀರಿ, ಭಕ್ತರಿಗೂ ದಿಕ್ಕು ತೋರಿಸಿದ್ದೀರಿ, ಸಂದೇಶ ಕೊಟ್ಟಿದ್ದೀರಿ. ಖಂಡಿತವಾಗಿ ಅಂತಿಮವಾಗಿ ನಾವು ಅಂದ್ಕೊಂಡಿದ್ದೆ 7 ಕೋಟಿ ಕೂಡಲಿಲ್ಲ, ಮೈಲಾರಲಿಂಗಪ್ಪನ ಸಾಲ ಹರಿಲಿಲ್ಲ ಅನ್ನಂಗೆ 5 ಪೀಠಗಳು ಕೂಡಲಿಲ್ಲ, ನಮ್ಗೆ ಹೆಂಗಪ್ಪ ದಿಕ್ಕು ಅಂತಿದ್ದೆ, ಇವತ್ತು ಕೂಡಿದಾವೆ. ಶಿರಸಾಷ್ಟಾಂಗ ನಮಸ್ಕಾರಗಳು ನಿಮಗೆ.
ಶಿರಸಾಷ್ಟಾಂಗ ನಮಸ್ಕಾರಗಳು. ಆದರೂ ಕೇದಾರದವ್ರು ಸ್ವಲ್ಪ ಸಿಟ್ಟು ಸೆಡವು ಜಾಸ್ತಿ, ಅವ್ರನ್ನ ಸ್ವಲ್ಪ ಎಲ್ಲ ಉಳಿದವ್ರು ನುಂಗ್ಕೊಂಡು ಗುರುಗಳು. ಇದಕ್ಕೆಲ್ಲ ಇವತ್ತು ಸೇರೋಕ್ಕೆ ಕಾರಣ ನಮ್ಮ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಅವರೇ ಕಾರಣರು. ಪವಾಡ ಪುರುಷರು, ಶಕ್ತಿ ಇದೆ, ಸಮಾಜವನ್ನು ಸರಿದಾರಿಗೆ ಒಯ್ಯಬೇಕು ಅನ್ನೋ ತವಕ ಇದೆ. ಕಾಲ ಪರಿವರ್ತನೆ ಮಾಡಿದೆ. ಕಾಲಾಯ ತಸ್ಮಾಯ ನಮಃ. ಕಾಲ ನಿರ್ಧಾರ ಮಾಡುತ್ತೆ, ಕಾಲ ನಿರ್ಣಯ ಮಾಡುತ್ತೆ, ಕಾಲ ಸರಿ ಮಾಡುತ್ತೆ. ಇವತ್ತು ಪರಿವರ್ತನೆ ಆಗಿ ಕಾಲ ಇವತ್ತು Davanagere ಯಲ್ಲಿ ಪರಿವರ್ತನೆ ಮಾಡಿ ಪವಿತ್ರ davanagere ಆಗಿದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ.